ನಮಸ್ತೆ ಫ್ರೆಂಡ್ಸ್, ಬನ್ನಿ ಕನ್ನಡ ಐಚ್ಛಿಕ ಪ್ರಶ್ನೋತ್ತರಗಳನ್ನು ಮತ್ತೆ ಕೆಲವು ಪ್ರಶ್ನೋತ್ತರಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಮುಂದುವರಿಸೋಣ. ಈ ಮೊದಲು ತಿಳಿಸಿರ್ತಕ್ಕಂಥ ಪ್ರಶ್ನೋತ್ತರಗಳು ಸ್ವಲ್ಪ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಬನ್ನಿ, ಸಾವಿರದ ಒಗಟುಗಳು ಗ್ರಂಥದ ಸಂಪಾದಕರು ಯಾರು? ಉತ್ತರ doctor G Imrapur. Doctor S G Imrapura. Next ಪ್ರಶ್ನೆ, ಕನ್ನಡದ ಕುಲಪುರೋಹಿತರೆನಿಸಿಕೊಂಡವರು ಯಾರು? ಉತ್ತರ ಆಲೂರು ವೆಂಕಟರಾಯರು. ಕನ್ನಡದ ಕುಲಪುರೋಹಿತ ಎನಿಸಿಕೊಂಡವರು ಆಲೂರು ವೆಂಕಟರಾಯರು. ನೆಕ್ಸ್ಟ್, ಶಾಕುಂತಲ ನಾಟಕವನ್ನು ಮೊದಲು ಕನ್ನಡಕ್ಕೆ ಅನುವಾದಿಸಿದವರು ಯಾರು? ಉತ್ತರ ಬಸಪ್ಪ ಶಾಸ್ತ್ರಿ. ಉತ್ತರ ಬಸಪ್ಪ ಶಾಸ್ತ್ರಿ ಶಾಕುಂತಲ ನಾಟಕವನ್ನು ಪರಿಚಯಿಸಿದವರು. ನೆಕ್ಸ್ಟ್, ಹ್ಯಾಪಿಗ್ರಾಫಿಕ್ ಕರ್ನಾಟಕ ಸಂಗ್ರಹಕಾರ ಹಾಗೂ ಸಂಪಾದಕ ಯಾರು? ಹ್ಯಾಪಿಗ್ರಾಫಿಕ್ ಕರ್ನಾಟಕ ಸಂಗ್ರಹಕಾರ ಹಾಗೂ ಸಂಪಾದಕ ಯಾರು? ಉತ್ತರ BL rice. ಉತ್ತರ BL Rice. BL Rice. ಮುಂದಿನ ಪ್ರಶ್ನೆ, ಕನ್ನಡ ಗ್ರಂಥ ಸಂಪಾದನೆಯ ಕೆಲಸಕ್ಕಾಗಿ ಕ್ರಿಸ್ತಶಕ 1858ರಲ್ಲಿ ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪಡೆದ ವಿದ್ವಾಂಸ ಯಾರು? ಕನ್ನಡ ಗ್ರಂಥ ಸಂಪಾದನೆಯ ಕೆಲಸಕ್ಕಾಗಿ ಕ್ರಿಸ್ತಶಕ 1858ರಲ್ಲಿ ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪಡೆದ ವಿದ್ವಾಂಸ ಯಾರು? ಉತ್ತರ ಹರ್ಮನ್ ಮೋಗ್ಲಿಂಗ್. ಉತ್ತರ ಹರ್ಮನ್ ಮೋಗ್ಲಿಂಗ್. ಮುಂದಿನ ಪ್ರಶ್ನೆ, ಪ್ಲಾಟಿಸ್ ಎಂಬುವವರು ಯಾರು? ಪ್ಲಾಟಿಸ್ ಎಂಬುವವರು ಯಾರು? ಉತ್ತರ ರೋಮನ್ ವಿಮರ್ಶಕ. ಉತ್ತರ ರೋಮನ್ ವಿಮರ್ಶಕ. ರೋಮನ್ ವಿಮರ್ಶಕ. ಮುಂದಿನ ಪ್ರಶ್ನೆ, ವಿಮರ್ಶೆಯ ಪೂರ್ವ ಪಶ್ಚಿಮದ ಕರ್ತೃ ಯಾರು? ವಿಮರ್ಶೆಯ ಪೂರ್ವ ಪಶ್ಚಿಮ ಅದರ ಕರ್ತೃ ಯಾರು? ಉತ್ತರ GS Shivarudrappa. ಉತ್ತರ GS Shivarudrappa. ದಯವಿಟ್ಟು ಪ್ರಶ್ನೋತ್ತರಗಳನ್ನು ಪುನಃ ಪುನಃ ಕೇಳಿ ನೆನಪಲ್ಲಿಟ್ಕೊಳ್ಳಿ. ಮುಂದಿನ ಪ್ರಶ್ನೆ, ಪ್ರಗತಿಶೀಲ ಬರಹಗಾರರು ಯಾರು? ಪ್ರಗತಿಶೀಲ ಬರಹಗಾರರು ಯಾರು ಅಂದರೆ 4 ಆಪ್ಷನ್ ಕೊಟ್ಟಿರ್ತಾರೆ, ಅದರಲ್ಲಿ ಯಾರು ಅಂತ ಗುರುತಿಸಬೇಕು. ಉತ್ತರ ನಿರಂಜನ. ಉತ್ತರ ನಿರಂಜನ. ಪ್ರಗತಿಶೀಲ ಬರಹಗಾರರು ಸುಮಾರು ಜನ ಇರ್ತಾರೆ, ಈ ಆಪ್ಷನ್ ಬಂದಾಗ ಉತ್ತರ ನಿರಂಜನ. ಮಾತು ಬೆಳ್ಳಿ ಮೌನ ಬಂಗಾರ ಎಂಬುದು. ಮುಂದಿನ ಪ್ರಶ್ನೆ, ಮಾತು ಬೆಳ್ಳಿ ಮೌನ ಬಂಗಾರ ಎಂಬುದು. ಉತ್ತರ ಇದು ಯಾವುದಕ್ಕೆ ಉದಾಹರಣೆ ಅಂದರೆ ರೂಪಾಲಂಕಾರಕ್ಕೆ ಉದಾಹರಣೆ. ರೂಪಾಲಂಕಾರ.
ಮುಂದಿನ ಪ್ರಶ್ನೆ, ಭರತ ಮುನಿ ತನ್ನ ನಾಟ್ಯಶಾಸ್ತ್ರದಲ್ಲಿ ಹೇಳಿರುವ ಅಲಂಕಾರಗಳ ಕ್ರಮವನ್ನು ಗುರುತಿಸಿ. ಭರತ ಮುನಿ ತನ್ನ ನಾಟ್ಯಶಾಸ್ತ್ರದಲ್ಲಿ ಹೇಳಿರುವ ಅಲಂಕಾರಗಳ ಕ್ರಮವನ್ನು ಗುರುತಿಸಿ. ಉತ್ತರ ಕ್ರಮಬದ್ಧವಾಗಿ ಹೇಳಿ ಅಂತ. ಮೊದಲನೆಯದು ಉಪಮೆ, ಎರಡನೆಯದು ರೂಪಕ, ಮೂರನೆಯದು ದೀಪಕ, ನಾಲ್ಕನೆಯದು ಯಮಕ. ಉಪಮೆ, ರೂಪಕ, ದೀಪಕ, ಯಮಕ ಕ್ರಮವಾಗಿ. ಮುಂದಿನ ಪ್ರಶ್ನೆ, ದಂಡಿಯು ಕಾವ್ಯಕ್ಕೆ ಶೋಭೆ ಬರುವುದು ಗುಣಗಳಿಂದ ಎಂದಿದ್ದಾರೆ. ಇಲ್ಲಿ ಗುಣಗಳೆಂದರೆ ಏನು? ದಂಡಿಯು ಕಾವ್ಯಕ್ಕೆ ಶೋಭೆ ಬರುವುದು ಗುಣಗಳಿಂದ ಎಂದಿದ್ದಾರೆ. ಇಲ್ಲಿ ಗುಣಗಳೆಂದರೆ ಏನು? ಉತ್ತರ ಅಲಂಕಾರಗಳು. ಉತ್ತರ ಗುಣಗಳು ಅಂದರೆ ದಂಡಿ ಪ್ರಕಾರ ಅಲಂಕಾರಗಳು. ಮುಂದಿನ ಪ್ರಶ್ನೆ, ಕೇಶಿರಾಜನು ಹೇಳಿರುವ ಯೋಗವಾಹಗಳ ಸಂಖ್ಯೆ. ಕೇಶಿರಾಜ ಹೇಳಿರುವ ಯೋಗವಾಹಗಳ ಸಂಖ್ಯೆ. ಉತ್ತರ 4. ಯೋಗವಾಹಕಗಳು 2 ನಮಗೆ ಗೊತ್ತು, 4 ಅಂತ ಹೇಳಿದರು ಕೇಶಿರಾಜ. ಕ್ರಿಸ್ತಪೂರ್ವ ಮುಂದಿನ ಪ್ರಶ್ನೆ, ಕ್ರಿಸ್ತಪೂರ್ವ 1ರಿಂದ 2ನೇ ಶತಮಾನದ ಕಾಲಕ್ಕಾಗಲೇ ಕನ್ನಡ ಭಾಷೆ ತಮಿಳಿನ ಶಾಸನಗಳ ಮೇಲೆ ಪ್ರಭಾವ ಬೀರಿದೆ ಅಂತೇಳಿ ಹೇಳಿದರೆ. ತಮಿಳಿನ ಪ್ರಸಿದ್ಧ ಶಾಸನಶಾಸ್ತ್ರಜ್ಞ. ಕ್ರಿಸ್ತಪೂರ್ವ 1ರಿಂದ 2ನೇ ಶತಮಾನದ ಕಾಲಕ್ಕಾಗಲೇ ಕನ್ನಡ ಭಾಷೆ ತಮಿಳಿನ ಶಾಸನಗಳ ಮೇಲೆ ಪ್ರಭಾವ ಬೀರಿದೆ ಅಂತ ಹೇಳಿರ್ತಕ್ಕಂಥ ತಮಿಳಿನ ಪ್ರಸಿದ್ಧ ಶಾಸನಶಾಸ್ತ್ರಜ್ಞ ಯಾರು ಅಂತ. ಉತ್ತರ ಐರಾವತನ್ ಮಹಾದೇವನ್. ಉತ್ತರ ಐರಾವತನ್ ಮಹಾದೇವನ್. ಮುಂದಿನ ಪ್ರಶ್ನೆಗೆ ಹೋಗೋಣ. ಸಾಮಾನ್ಯವಾಗಿ ಅನ್ಯ ಭಾಷೆಯಿಂದ ಪದಗಳನ್ನು ವಿರಳವಾಗಿ ಸ್ವೀಕರಿಸುವ ವ್ಯಾಕರಣ ವರ್ಗ ಯಾವುದು? ಸಾಮಾನ್ಯವಾಗಿ ಅನ್ಯ ಭಾಷೆಯಿಂದ ಪದಗಳನ್ನು ವಿರಳವಾಗಿ ಸ್ವೀಕರಿಸುವ ವ್ಯಾಕರಣ ವರ್ಗ ಯಾವುದು? ಉತ್ತರ ಸರ್ವನಾಮಗಳು. ಸರ್ವನಾಮಗಳು ಅವನು, ಅವಳು ಅವೆಲ್ಲ ಉತ್ತರ ಸರ್ವನಾಮಗಳು. ಮುಂದಿನ ಪ್ರಶ್ನೆ, ಹಿಸ್ಟರಿ ಆಫ್ ಕನ್ನಡ ಲ್ಯಾಂಗ್ವೇಜ್ ಎಂಬ ಕನ್ನಡ ಭಾಷಾ ಚರಿತ್ರೆ ಬರೆದವರು ಯಾರು? ಹಿಸ್ಟರಿ ಆಫ್ ಕನ್ನಡ ಲ್ಯಾಂಗ್ವೇಜ್ ಎಂಬ ಕನ್ನಡ ಭಾಷಾ ಚರಿತ್ರೆ ಬರೆದವರು ಯಾರು? ಉತ್ತರ ರ ನರಸಿಂಹಾಚಾರ್. ಉತ್ತರ ರ ನರಸಿಂಹಾಚಾರ್. ಮುಂದಿನ ಪ್ರಶ್ನೆಗೆ ಹೋಗೋಣ. ಮನುಷ್ಯ ಜಾತಿ ತಾನೊಂದೇ ವಲಂ, ಮನುಷ್ಯ ಜಾತಿ ತಾನೊಂದೇ ವಲಂ ಎಂಬ ಉಕ್ತಿ ಇರುವುದು.
ಯಾವುದರಲ್ಲಿ ಅಂತ, ಯಾವುದರಲ್ಲಿ ಅದು ಕಂಡುಬಂದಿದೆ ಅಂತ. ಮನುಷ್ಯ ಜಾತಿ ತಾನೊಂದೇ ವಲಂ ಎಂಬ ಉಕ್ತಿ ಇರುವುದು ಉತ್ತರ ಆದಿಪುರಾಣದಲ್ಲಿದೆ. ಉತ್ತರ ಆದಿಪುರಾಣದಲ್ಲಿದೆ. ದಯವಿಟ್ಟು ನೀವು ಕೇಳಿ ಕಲಿತು ನಿಮ್ಮ ಸ್ನೇಹಿತರಿಗೂ ಸಹ ಇವನ್ನು ಶೇರ್ ಮಾಡಿ. ಆದಷ್ಟು ಒಳ್ಳೆ ಒಳ್ಳೆ ವಿಚಾರಗಳನ್ನು ಬೇರೆಯವರೊಂದಿಗೆ ಶೇರ್ ಮಾಡ್ತಾಯಿರಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಉಪಯೋಗ ಆಗ್ತಾ ಇದೆ ಅಂತ ಭಾವಿಸ್ತೀನಿ. ಎಷ್ಟೋ ಯಾರೋ ಕೆಲವೊಬ್ಬರಿಗಾದರೂ ಉಪಯೋಗ ಆದರೆ ಮಾಡಿದ್ದಕ್ಕೂ ಖುಷಿ.